ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಚಾನಲ್ನಲ್ಲಿ ಒಂದು ಬಹಳ ಪ್ರಾಮುಖ್ಯವಾದ ಧರ್ಮದ ವಿಷಯವಾಗಿ ಮಾತಾಡ್ಲಿಕ್ಕೆ ಇದ್ದೀವಿ. ಕೆಲವರು ಕೇಳಿದರು, ಒಬ್ಬರು ಪ್ರಶ್ನಿಸಿದರು, ಗಂಡನಿಗೆ ಗೌರವ ಇಲ್ಲದೆ ಮಾತನಾಡಿದರೆ ಯಾರಿಗೆ ಪಾಪ, ಶಾಸ್ತ್ರ ಏನು ಹೇಳುತ್ತದೆ? ಹಾಗೂ ಪತಿಯನ್ನು ಬಾರೋ ಹೋಗೋ ಅಂತ ಕರೆದರೆ ಏನು, ಅವನಿಗೆ ಏನು ತೊಂದರೆ ಆಗತ್ತೆ ಅಂತ. ಆದರೆ ಈ ಪ್ರಶ್ನೆಗೆ ಉತ್ತರ ಶಾಸ್ತ್ರ ಏನು ಹೇಳುತ್ತೆ ಅನ್ನೋದು ಬಹಳ ಮಹತ್ವದ ವಿಚಾರ. ಈ ವಿಡಿಯೋ ಮುಗಿಯುವವರೆಗೂ ನೋಡ್ತಾ ಇರ್ರಿ. ಪತಿವ್ರತ್ಯ ಧರ್ಮದ ಅಡಿತಳ, ಪಾಪ ಪುಣ್ಯದ ನಿಜವಾದ ಅರ್ಥ ಎಲ್ಲವನ್ನು ತಿಳಿಯೋಣ. ಹಾಗೂ ಸಂಕಲ್ಪ ಮಾಡುವಾಗ ಪತಿ ನಿಯಾಮಕ ಅಂತ ಹೇಳಬೇಕು ಅಥವಾ ಪತಿ ಅಂತರ್ಗತ ಅಂತ ಹೇಳಬೇಕು ಅಂತ ಇನ್ನೊಬ್ರು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೂ ನಾನು ಈ ವಿಡಿಯೋದಲ್ಲಿ ಉತ್ತರವನ್ನು ನೀಡಿದ್ದೇನೆ. ಕೊನೆವರೆಗೂ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ಮುಂಚಿತವಾಗಿ ನನ್ನ ಚಾನಲ್ ಅಂದ್ರೆ Uma Sridhar ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ಆವಾಗ ನಾನು ವಿಡಿಯೋವನ್ನು ಹಾಕಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಈಗ ವಿಡಿಯೋಕ್ಕೆ ಹೋಗೋಣ. ಶಾಸ್ತ್ರದಲ್ಲಿ ಹೆಣ್ಣಿಗೆ ಪತಿಯನ್ನು ಗುರು ಸ್ವರೂಪವಾಗಿ ಕಾಣಬೇಕು ಅನ್ನೋ ಧರ್ಮ ಇದೆ. ಪತಿಂ ದೃಷ್ಟ್ವಾ ಗುರುಂ ವಿದ್ಯಾತ್, ಪತಿಯನ್ನು ಗುರು ಎಂದು ಕಂಡು ಗೌರವದಿಂದ ವರ್ತಿಸಬೇಕು. ಪತಿಯು ಆಕೆಯ ಜೀವನದ ಧರ್ಮ ಸಹಚಾರಿ. ಅವನು ಗಂಡನಾಗೋ ಮುಂಚೆ ದೇವರ ಆಯ್ಕೆ. ಹೆಂಡತಿ ಪತಿಯ ಹೆಸರನ್ನು ಅಸ್ಪಷ್ಟವಾಗಿ ತಿರಸ್ಕಾರದ ಶೈಲಿಯಲ್ಲಿ ಕರೆದರೆ ಅದು ಕೇವಲ ಶಿಷ್ಟಾಚಾರದ ಸಮಸ್ಯೆ ಅಲ್ಲ, ಧರ್ಮದ ಹಾನಿಯಾಗಿದೆ. ಗ್ರಂಥಗಳಲ್ಲಿ ಏನನ್ನು ಬಿಟ್ಟಿಲ್ಲದೆ ಬರೆದಿದ್ದಾರೆ. ಪತ್ನಿಯು ಗಂಡನಿಗೆ ಯಾವ ರೀತಿಯ ಶಬ್ದಗಳಲ್ಲಿ ಮಾತನಾಡಬೇಕು, ಹೇಗೆ ಮಾತನಾಡಬಾರದು ಅಂತ. ಹೆಂಡತಿ ಗಂಡನಿಗೆ ಅವನು ಇವನು ಅಂತ ಕೇಳಿದರೆ, ಮಾತನಾಡಿದರೆ, ಕರೆದರೆ ಅದು ಅವನಿಗೆ ಅವಮಾನವಾಗುತ್ತದೆ.
ಅವರು, ತಾವು ಎಂಬ ಶಿಷ್ಟ ಹಾಗೂ ಮೃದು ಶಬ್ದಗಳು ಮಾತ್ರ ಬಳಸಬೇಕು. ಪತಿಯು ಸರಿಯಾಗಿ ವರ್ತಿಸದಿದ್ದರೂ ಪತ್ನಿಗೆ ಅವನನ್ನು ತಿರಸ್ಕರಿಸುವ ಹಕ್ಕು ಇಲ್ಲ. ಯಾಕೆಂದ್ರೆ ಆಕೆಯ ಧರ್ಮವೇ ಶ್ರದ್ಧೆಯ ಮೇಲೆ ನಿಂತಿದೆ. ಹೆಂಡತಿ ತಪ್ಪಾದ್ರೆ ಪ್ರಾಬ್ಲಮ್ ಯಾರಿಗೆ? ಈ ಪ್ರಶ್ನೆ ಬಹಳ ಸರಳವಾಗಿದೆ. ಹೆಂಡತಿ ಗಂಡನಿಗೆ ಗೌರವವಿಲ್ಲದ ಮಾತನಾಡಿದರೆ ಯಾರಿಗೆ ಪಾಪ ಆಗತ್ತೆ? ಉತ್ತರ ಏನು? ಆ ಹೆಂಡತಿಗೆ ಪಾಪ. ಶಾಸ್ತ್ರ ಪ್ರಕಾರ ಪತಿಯು ಅವಮಾನವಾದರೆ ಆ ದುಷ್ಪ್ರಭಾವ ಪತ್ನಿಯ ಪುಣ್ಯಕ್ಕೆ ಹೊಡೆತ ಕೊಡುತ್ತದೆ. ಅವನಿಗೆ ತೊಂದರೆ ಆಗೋದು ಎಂಬುದನ್ನು ದೇವರು ನೋಡ್ತಾ ಇರ್ತಾರೆ. ಆದರೆ ಧರ್ಮ ತಪ್ಪಿದ ಮಹಿಳೆಗೆ ಪುಣ್ಯ ಹಾನಿ, ಅಶಾಂತಿ, ಸಂತಾನದಲ್ಲಿ ತೊಂದರೆ, ಗೃಹ ಕಲಹ ಇವೆಲ್ಲ ಅನುಭವಿಸಬೇಕಾಗುತ್ತದೆ. ಪತಿವ್ರತೆಯಾದ ಅನುಸೂಯೆ, ಸಾವಿತ್ರಿ, ದಮಯಂತಿ ಇವರು ಯಾವುದೇ ಪರಿಸ್ಥಿತಿಯಲ್ಲೂ ಪತಿಗೆ ಗೌರವನ್ನೇ ತೋರಿಸಿದರು. ಅವರ ತಪಸ್ಸು, ಶ್ರದ್ಧೆ, ಸತ್ಯನಿಷ್ಠೆ ಅವರಿಗೆ ವಿಶ್ವವನ್ನು ಜೇನು ಮಧುರ ಮಾಡಿದಂತಾಗಿಸಿತು. ಅವರು ಪತಿಗೆ ಮಾತಾಡುವ ಶೈಲಿಯಲ್ಲಿಯೂ ಭಕ್ತಿ ಇತ್ತು. ಗಂಡನನ್ನು ತತ್ವವಾಗಿ ಭಗವಂತನ ರೂಪದಲ್ಲಿ ಕಂಡು ಮಾತನಾಡಿದರೆ ಆ ಮಾತಿಗೂ ಪಾವಿತ್ರ್ಯ ಇರುತ್ತದೆ. ಈ ಕಾಲದಲ್ಲಿ ಅವನಿಗೆ ಏನು ತೊಂದರೆ ಆಗತ್ತೆ ಅನ್ನೋ ಪ್ರಶ್ನೆ ಕೇಳುವುದು ತುಂಬಾ ಸಾಮಾನ್ಯ. ಆದರೆ ನಾವೆಲ್ಲರೂ ಗಮನಿಸಬೇಕಾದದ್ದು, ಧರ್ಮವನ್ನ ತಪ್ಪಿಸಿದರೆ ಅದು ನಮ್ಮ ಜೀವಿತದಲ್ಲಿ ಏಟು ಕೊಡುತ್ತದೆ. ಗಂಡನಿಗೆ ಗೌರವವಿಲ್ಲದ ಮಾತು ಅವನ ಮಾನವೀಯತೆಯನ್ನು ಕೆಡಿಸಬಹುದು. ಆದರೆ ಅದು ನಮಗೆ ಧರ್ಮ ಹಾನಿ ಆಗುತ್ತದೆ, ಧರ್ಮ ಹಾನಿ ಆಗುತ್ತದೆ. ಅದನ್ನು ನಾವು ತಿಳ್ಕೋಬೇಕು. ಇದೊಂದು ಪಾತಿವ್ರತೆಯ ಪರೀಕ್ಷೆ. ಗೌರವದಿಂದ ಮಾತನಾಡುವುದು ಅಂದ್ರೆ ಯಾರು ಜೋರಾಗಿ ಮಾತಾಡ್ತಾರೆ ಅಂತ ಅಲ್ಲ, ಯಾರು ಮೌನದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ, ಮರ್ಯಾದೆಯಿಂದ ಮಾತನಾಡುತ್ತಾರೋ ಅವರೇ ವಿಜೇತರು, ಅಂದರೆ ಅವರೇ ನಿಜವಾದ ವಿನ್ನರ್ಸ್. ಹೀಗಾಗಿ ಧರ್ಮವನ್ನು ಉಳಿಸೋಣ. ಪತಿಯು ತಾವು ಬಯಸಿದ ರೀತಿಯಲ್ಲಿ ವರ್ತಿಸದಿದ್ದರೂ ಸಹ ನಾವು ನಮ್ಮ ಧರ್ಮವನ್ನು ತಪ್ಪಿಸಬಾರದು. ಪತಿಯು ಸತ್ಕಾರ್ಯ ಮಾಡುವವನು, ಧರ್ಮನಿಷ್ಠನಾದವನು, ಧರ್ಮ ಬಂಧನವಾಗಿ ಇದ್ದರೂ, ನಮ್ಮ ಬಂಧನವಾಗಿ ಇದ್ದರೂ ಸಹ ಅವನು ನಮ್ಮ ದೇವರು. ಪತಿವ್ರತ ಧರ್ಮೇಣ ಸ್ಥಿತ ನಾರಿ ಸ್ಯಾತ್ ಶುಭಾಂಗಿ. ಪತಿವ್ರತೆಯಾಗಿ ಶ್ರದ್ಧೆಯಿಂದ, ಮೌನದಿಂದ, ಶಿಸ್ತಿನಿಂದ ನಾವು ಇದ್ದರೆ, ಪತಿವ್ರತೆಯಾಗಿ ಇದ್ದರೆ ಪತಿಗೆ ಮಾತಾಡುವುದು ನಮ್ಮನ್ನು
ದೇವಿಯ ಸ್ವರೂಪವಾಗಿ ಮಾಡುತ್ತದೆ.
ಇನ್ನೊಂದು ಮುಖ್ಯ ವಿಷಯ, ಮಕ್ಕಳು ಮನೆಯಲ್ಲೇ ಮಾತು ಕಲಿಯುತ್ತಾರೆ. ಹೆಂಡತಿ ಗಂಡನಿಗೆ ಗೌರವವಿಲ್ಲದೆ ಮಾತನಾಡುತ್ತಿದ್ದರೆ ಮಕ್ಕಳಿಗೆ ಅದು ಸಹಜವಾಗಿ ತಪ್ಪಾದ ಮಾದರಿಯಾಗಿ ಉಳಿಯುತ್ತದೆ. ಅವರು ಭವಿಷ್ಯದಲ್ಲಿ ತಮ್ಮ ತಾಯಿಗೆ ತಂದೆಯರಿಗೆ ಹೇಗೆ ಮಾತಾಡಬೇಕು ಎಂಬ ಅರಿವಿಲ್ಲದೆ ಬೆಳೆದು ಬರುತ್ತಾರೆ. ಹೆಣ್ಣು ಮಕ್ಕಳಾದರೆ ತಮ್ಮ ಗಂಡನಿಗೆ ಕೂಡ ಗೌರವವಿಲ್ಲದ ಬದುಕಿಗೆ ಹೋಗುತ್ತಾರೆ. ಪತಿವ್ರತ್ಯವೇ ಪಾಠಶಾಲೆ. ಒಂದು ಪತ್ನಿಯ ಪತಿವ್ರತ್ಯ ಜೀವನವೇ ಮಕ್ಕಳಿಗೆ ಶ್ರೇಷ್ಠ ಪಾಠ. ಆ ಪಾಠ ಪಾಠಶಾಲೆಯಲ್ಲಿ ಸಿಗೋದಿಲ್ಲ, ಅದು ತಾಯಿಯ ಮಾತಿನಲ್ಲಿ, ನಡವಳಿಕೆಯಲ್ಲಿ ಮಾತ್ರವೇ ಸಿಗುತ್ತದೆ. ಹೀಗಾಗಿ ಮಾತು, ಗೌರವ, ಶ್ರದ್ಧೆ ಇವು ಜ್ಞಾನದ ಚಿಹ್ನೆಗಳಾಗಿದೆ. ಪತಿಗೆ ಗೌರವ ಕೊಟ್ಟರೆ ನಾವು ನಮಗೆ ಗೌರವ ಕೊಟ್ಟಂತಾಗುತ್ತದೆ. ಪತಿಯ ಶ್ರೇಷ್ಠತೆ ಗುರುತಿಸಿದ ಮಹಿಳೆಯು ತನ್ನ ಜೀವನವನ್ನೇ ದಿವ್ಯಮಯವನ್ನಾಗಿ ಮಾಡಿಕೊಳ್ಳುತ್ತಾಳೆ. ಶಾಸ್ತ್ರದಲ್ಲಿ ಇದನ್ನು ವಾಚಿಕ ದೋಷ ಅಂತ ಕರೆಯುತ್ತಾರೆ. ಮಾತಿನಿಂದ ಬಂದ ಪಾಪ ಅತಿ ಬೇಗ ಫಲ ಕೊಡುತ್ತದೆ ಅಂತ ಗ್ರಂಥಗಳಲ್ಲಿ ಹೇಳಿರುವುದು. ಪತಿ ಪತ್ನಿಯ ಬಾಂಧವ್ಯವು ಇಂದ್ರ ಶಚಿದೇವಿಯ ಧರ್ಮದಂತೆ ಇರಬೇಕು. ಒಬ್ಬರಿಗೊಬ್ಬರು ಮಾತಿನಿಂದ ಆಶೀರ್ವಾದ ಪಡೆಯಬೇಕು, ನಿಂದನೆ ಅಲ್ಲ. ಯಾಕೆಂದ್ರೆ ಮಕ್ಕಳು ಕೇಳ್ತಾರೆ, ನೋಡಿ ಕಲಿಯುತ್ತಾರೆ. ನಮ್ಮ ಮನೆ ದೇವಾಲಯವಾಗಬೇಕು, ಜಗಳದ ಮೈದಾನ ಅಲ್ಲ. ಮಾತು, ಮನಸ್ಸು, ಮರ್ಯಾದೆ ಈ ಮೂರು ಉಳಿಸಿದರೆ ಜೀವನ ಸುಖದಾಯಕ ಆಗುತ್ತದೆ. ಇದುವೇ ಶಾಸ್ತ್ರದ ತಾತ್ಪರ್ಯ, ಇದೇ ಸತ್ಯ, ಇದೇ ಧರ್ಮ. ಇನ್ನೊಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸಂಕಲ್ಪ ಮಾಡುವಾಗ ಪತಿ ನಿಯಾಮಕ ಅಂತ ಹೇಳಬೇಕೋ ಅಥವಾ ಪತಿ ಅಂತರ್ಗತ ಅಂತ ಹೇಳಬೇಕು ಅಂತ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಪತಿ ಎಂಬುದು ನಿಯಾಮಕ ಅಂದ್ರೆ ಕಂಟ್ರೋಲರ್ ಅಂತಾರಲ್ಲ, ಅಂದ್ರೆ ಯಾರು ಪತಿಯು ಎಲ್ಲಾ ವಿಷಯಗಳನ್ನು ನಿಯಂತ್ರಿಸುತ್ತಾನೆ, ಅಂದ್ರೆ ನಮ್ಮನ್ನು ಕಂಟ್ರೋಲ್ ಮಾಡೋದು ಪತಿ. ಪತಿ ಆಜ್ಞೆ ಇಲ್ಲದೆ ನಾವು ಯಾವ ಕರ್ಮಗಳನ್ನು ಮಾಡೋ ಹಕ್ಕಿಲ್ಲ. ಅದರಿಂದ ನಾವು ಸಂಕಲ್ಪ ಮಾಡುವ ಮುನ್ನ ನಾವು ಪತಿ ನಿಯಾಮಕ ಅಂದ್ರೆ ನಿಯಂತ್ರಕ. ಧರ್ಮಶಾಸ್ತ್ರದಲ್ಲಿ ಪತಿ ಸ್ತ್ರೀಯನ್ನು ನಿಯಮಿಸುವವನಾಗಿದ್ದಾನೆ ಎಂಬ ತತ್ವ ಇದೆ. ಅದು ಪತಿವ್ರತೆಯದ ಧರ್ಮದ ಭಾಗ.
ಪತಿ ಅಂತರ್ಗತ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಪತಿ ಅಂತರ್ಗತ, ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಅಂತ ನಾವು ಹೇಳ್ತೀವಲ್ಲ, ಅದು ಮುಗಿಯುವಾಗ ನಾವು ಕೃಷ್ಣಾರ್ಪಣ ಮಸ್ತು ಅಂದ್ರೆ ಪತಿ ಒಳಗ ಅಂತರ್ಯಾಮಿಯಾಗಿ ಇರುವ ಕೃಷ್ಣನಿಗೆ ಸಮರ್ಪಣ, ಈ ಕರ್ಮಗಳನ್ನು, ಈ ಕೆಲಸವನ್ನು, ನಾನು ಮಾಡಿದ ಕರ್ಮವನ್ನು ಸಮರ್ಪಣೆ ಮಾಡುತ್ತೇನೆ ಅಂತ ನಾವು ಮುಗಿಸುವಾಗ ಹೇಳಬೇಕು. ಅಂದ್ರೆ ಸಂಕಲ್ಪ ಸ್ಟಾರ್ಟ್ ಮಾಡುವಾಗ, ಪ್ರಾರಂಭಿಸುವಾಗ ಪತಿ ನಿಯಾಮಕ ಅಂತನೂ, ಸಂಕಲ್ಪ ಕರ್ಮವನ್ನು ಮುಗಿಸುವಾಗ ಪತಿ ಅಂತರ್ಗತ ಅಂತನೂ ನಾವು ಹೇಳಬೇಕು. ವೀಕ್ಷಕರೇ, ಈ ವಿಷಯ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಧರ್ಮದ ಬಗ್ಗೆ ತಿಳಿಯಲು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಸಂದೇಶವನ್ನು ಕುಟುಂಬದ ಹೆಂಗಸರು, ಮಕ್ಕಳಿಗೆ ತಲುಪಿಸೋಣ. ಧರ್ಮವೇ ನಮ್ಮ ಜೀವನದ ಬೆಳಕು. ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣಮಸ್ತು.